ಗಣೇಶ ಚತುರ್ಥಿ, ಈದ್ ಮಿಲಾದ್ ಹಬ್ಬದ ನಿಮಿತ್ತ ಪಟ್ಟಣದಲ್ಲಿ ಶಾಂತಿ ಪಾಲನಾ ಸಭೆ. ತಾಳಿಕೋಟೆ ಪಟ್ಟಣದಲ್ಲಿ ಆಚರಿಸಲಿರುವ ಗಣೇಶ ಚತುರ್ಥಿ ಹಾಗೂ ಈದ್ ಮಿಲಾದ್ ಹಬ್ಬಗಳನ್ನು ಕಾನೂನು ಸುವ್ಯವಸ್ಥೆ ಪಾಲಿಸುತ್ತಾ ಶಾಂತಿ ಸೌಹಾರ್ದತೆಯೊಂದಿಗೆ ಆಚರಿಸಿ ಎಂದು ಮುದ್ದೇಬಿಹಾಳ ಸಿಪಿಐ ಮೊಹಮ್ಮದ್ ಫಸಿಯುದ್ದೀನ್ ಅವರು ತಿಳಿಸಿದರು. ಶನಿವಾರ ಪಟ್ಟಣದ ವಿಠಲ ಮಂದಿರದಲ್ಲಿ ಹಮ್ಮಿಕೊಂಡ ಗಣೇಶ ಮಂಡಳಿ ಹಾಗೂ ಸರ್ವ ಸಮಾಜದ ಮುಖಂಡರ ಸಭೆಯಲ್ಲಿ ಅವರು ಮಾತನಾಡಿದರು. ಇಂದಿನಿಂದಲೇ ಏಕಗವಾಕ್ಷಿ ವ್ಯವಸ್ಥೆಯ ಮೂಲಕ ಮಂಡಳಿಯವರಿಗೆ ಪರವಾನಗಿ ನೀಡಲಾಗುವುದು. ನಿಯಮಗಳ ಪಾಲನೆ ಕಡ್ಡಾಯವಾಗಿದೆ ಎಂದು ಹೇಳಿದರು. ಗ್ರೇಡ್ 2 ತಹಶೀಲ್ದಾರ್ ಪ್ರದೀಪ್ ದೇವಗಿರಿ, ಪಿಎಸ್ಐ ಶ್ರೀಮತಿ ಜ್ಯೋತಿ ಕೋತ್, ಪುರಸಭೆ ಆರೋಗ್ಯ ನಿರೀಕ್ಷಕ ಫಿರೋಜ್ ಮುಲ್ಲಾ, ಹೆಸ್ಕಾಂನ ಗುರಡ್ಡಿ ಅವರು ಇಲಾಖೆಯಿಂದ ಮಾಡಿಕೊಂಡ ವ್ಯವಸ್ಥೆಯ ಕುರಿತು ಸಭೆಗೆ ತಿಳಿಸಿದರು. ಗಣೇಶ ಮಂಡಳಿಯ ರಾಘು ಬಿಜಾಪುರ್ ಹಾಗೂ ನಾಗರಾಜ್ ಬಳಿಗಾರ್ ಮಾತನಾಡಿ, ಹಬ್ಬವನ್ನು ಸೌಹಾರ್ದ
ವೇದಿಕೆ ಮೇಲೆ ಆಸೀನರಾಗಿರುವಂಥ ನನ್ನ ಎಲ್ಲ ತಾಲೂಕಾ ಅಧಿಕಾರಿಗಳಿಗೆ ವಂದಿಸ್ತಾ, ನೀವು ಎರಡು ಸರಿ ಅನ್ಸಂದ್ರೆ ಇನ್ನು ನಾಲ್ಕು ಸರಿ ಕರೀರಿ, ಆದ್ರೆ ಬರ್ತೇವೆ. ಹಬ್ಬ ಸಮೀಪ ಹೆಂಗೆ ಬರ್ತೈತಿ, ಹೆಂಗೆ ಒತ್ತಡಗಳು ಜಾಸ್ತಿ ಆಗ್ತೈತಿ. ಇಲ್ಲಿರೋ ಕಾರ್ಯಕರ್ತರೆಲ್ಲರೂ ತಮ್ಮ ಉದ್ಯೋಗ, ಮನೆ, ಮಠದ ಜೊತೆಗೆ ಸಮಾಜಕ್ಕೆ ಕೆಲಸ ಮಾಡೋರು ಇಲ್ಲಿದ್ದಾರೆ. ಹೆಂಗೆ ಸಮೀಪ ಹಬ್ಬ ಬರ್ತೈತಿ, ಹಂಗೆ ಕೆಲಸ ಜಾಸ್ತಿ ಆಗ್ತೈತಿ. ಈಗೇನೈತಲ್ರಿ, ಇದೇ ಶಾಂತಿ ಸಭೆ ಲಾಸ್ಟ್ ಮಾಡ್ರಿ. ಈಗೇನು ಹೇಳೋದೈತೆಲ್ಲ ಹೇಳಿ, ನೀವು ಹೆಂಗೆ ಕೇಳ್ತೀರಿ. ಮತ್ತು ಇದೇ ಮೊದಲನೇ ಬಾರಿ ಅಲ್ರಿ ನಾವು ಹಬ್ಬ ಮಾಡಾಕ್ತೀವಿ. ಈಗೇನು ಕನಿಷ್ಠ ಇಷ್ಟು ವರ್ಷಗಳಿಂದ ನಮ್ಮ ಹಿರಿಯರ ಕಾಲದಿಂದ ಮಾಡ್ಕೋತ ಬಂದೈತಿ. ಅವತ್ತಿನಿಂದಲೂ ನಮ್ಮ ಹಿರಿಯರ ಜೊತೆಗೆ ನಾವು, ನಮ್ಮ ಜೊತೆಗೆ ನೀವು ಸಹಕಾರ ಮಾಡಿದಾಗೆ ಹಬ್ಬ ಯಶಸ್ವಿ ಆಗ್ತೈತಿ. ನೀವು ಆಗಲೇ ಒಂದು ಮಾತು ಹೇಳಿದ್ರೆ, ಆ ಮಾತನ್ನು ನಾವು ಗೌರವಪೂರ್ವಕವಾಗಿ ತಗೋತೀವಿ. ಇವತ್ತಿನ ಸಾಮಾಜಿಕ ಜಾಲತಾಣ ಎಷ್ಟು ಆಕ್ಟಿವ್ ಆಗೈತೆ ಅಂದ್ರೆ, ನಾವು ಏನಾರ ಮಾಡ್ತೇವೆ ಅಂದ್ರೆ ತಕ್ಷಣ ಇಡೀ ಜಗತ್ತಿಗೆ ಗೊತ್ತಾಗ್ತದೆ. ನಮ್ಮ ಪೊಲೀಸರ, ನಮ್ಮ ಇಲ್ಲಿ ಆಡಳಿತಾಧಿಕಾರಿಗಳ ಎಲ್ಲರದ್ದು ಹೆಸರು ಬರಬೇಕು. ಹಂಗೆ ನಾವು ಹಬ್ಬ ಮಾಡಿ ತೋರಿಸ್ತೀವಿ. ಅಷ್ಟು ಅಚ್ಚುಕಟ್ಟಾಗಿ ಹಬ್ಬ ಮಾಡಿ ತೋರಿಸ್ತೀವಿ.
ಶಾಂತಿ ಸಭೆಗೆ ಆಗಮಿಸಿದಂಥ ತಾಲೂಕು ಮಟ್ಟದ ಅಧಿಕಾರಿಗಳೇ, ಯಾವತ್ತು ಈ ಸಭೆಯ ಕೇಂದ್ರ ಬಿಂದುಗಳಾದಂತಹ ತಾಳಿಕೋಟೆ ಪಟ್ಟಣ ಮತ್ತು ಗ್ರಾಮೀಣ ಭಾಗದಿಂದ ಬಂದಂತಹ ಗೌರವಾನ್ವಿತ ನಾಗರಿಕರೇ, ಈ ಸಭೆ ಈ ಹಿಂದೆನೂ ಮಾಡಿದ್ದೀವಿ. ಇದರಲ್ಲಿ ಸಂಘಟಕರು ಎಷ್ಟು ಜನ ಇದ್ದೀರಿ? ನಿಮ್ಮ ಕನಿಷ್ಠ ಏನು ಕೂಡಿಸ್ಬೇಕಾದ್ರೆ ಕನಿಷ್ಠ ಏನು ನಿಯಮ ಇದೆ, ಅನುಮತಿ ಪಡಲಿಕ್ಕೆ ಏನು ನಿಯಮ ಇದೆ, ಅದಕ್ಕೋಸ್ಕರ ಈಗ ಪೊಲೀಸ್ ಠಾಣೆಯಲ್ಲಿ ಪೊಲೀಸು, CMC, KEB ಮತ್ತು ಫೈರ್ ಇಷ್ಟು ಜನದ ಸಿಂಗಲ್ ವಿಂಡೋ ಸಿಸ್ಟಮ್ ಈಗ ಮಧ್ಯಾಹ್ನದಿಂದ ಪ್ರಾರಂಭ ಮಾಡ್ತೀವಿ. ನೀವು ಏನದು ಕನಿಷ್ಠ ಏನೋ ಒಂದು ಆಧಾರ್ ಕಾರ್ಡ್, ಆ ಸ್ಥಳದ್ದು NOC, ಮತ್ತೇನು KEB challan ಇದೆ, ಅದನ್ನು ತಗೊಂಡು ಇವತ್ತಿಂದ ನೀವು ಅನುಮತಿ ತಗೊಳ್ಳಿಕ್ಕೆ ಪ್ರಾರಂಭ ಮಾಡಬಹುದು. 27ಕ್ಕೆ ಫಸ್ಟ್ ಡೇ ಇರಬೇಕು, 27ಕ್ಕೆ. ಅದರ ಮಧ್ಯದಲ್ಲಿ 26
ಮತ್ತು ಶಾಂತಿಯಿಂದ ಆಚರಿಸುತ್ತಾ ಇಲಾಖೆಯೊಂದಿಗೆ ಸಂಪೂರ್ಣ ಸಹಕರಿಸುತ್ತೇವೆ ಎಂದು ಹೇಳಿದರು. ಹಿರಿಯ ಪತ್ರಕರ್ತ ಜಿಟಿ ಘೋರ್ಪಡೆ, ಪ್ರಭುಗೌಡ ಮದರ್ಕಲ್ ಹಾಗೂ ಹುಸೇನ್ ಪಟೇಲ್ ಮಾತನಾಡಿ, ಪಟ್ಟಣದ ಶಾಂತಿ ಕಾಪಾಡುವಲ್ಲಿ ಎಲ್ಲರೂ ಇಲಾಖೆಯೊಂದಿಗೆ ಸಹಕರಿಸೋಣ ಎಂದು ಹೇಳಿದರು.
ಶಾಂತಿ ಪಾಲನಾ ಸಭೆಯಲ್ಲಿ ಸರ್ವ ಸಮಾಜದ ಗಣ್ಯರು, ಗಣೇಶ ಪ್ರತಿಷ್ಠಾಪನಾ ಮಂಡಳಿಯ ಪದಾಧಿಕಾರಿಗಳು ಹಾಗೂ ಪೊಲೀಸ್ ಇಲಾಖೆಯ ಸಿಬ್ಬಂದಿಗಳು ಉಪಸ್ಥಿತರಿದ್ದರು. ದೇವು ಕುಂಚಬಾಳ್, C9 Kannada, Talikote.